ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ MS ಕ್ರಿಯೇಷನ್ಸ್ಗೆ ಸ್ವಾಗತ ಅಂತ ಹೇಳ್ತಾ, ಇಂದು ನಡೆದಿರ್ತಕ್ಕಂಥ 17/9/2025ಕ್ಕೆ 10ನೇ ತರಗತಿ ತೃತೀಯ ಭಾಷೆ ಹಿಂದಿಯ SA 1 ಅರ್ಧವಾರ್ಷಿಕ ಪರೀಕ್ಷೆ ಕೀ ಉತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ. ನಾಳೆಯ ಸಮಾಜದ ವಿಡಿಯೋಗಳು ಕೂಡ ಬರ್ತವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಫಸ್ಟ್ ಮೇನ್ಸಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಪ್ರಶ್ನೆಗಳಿತ್ತು. ಸುಲಭ ಶಬ್ದಕ ವಿಲೋಮ ರೂಪ ಹೇ ಅಂತ ಕೇಳಿದ್ದಾರೆ. ಆಪ್ಷನ್ ಡಿ ದುರ್ಲಭ ಅನ್ನೋದು ರೈಟ್ ಆನ್ಸರ್. ಎರಡನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಪುಲ್ಲಿಂಗ ಶಬ್ದ ಹೇ ಅಂತ ಕೇಳಿತ್ತು. ಸಿ ಕವಿ ಅನ್ನೋದು ಸರಿ ಉತ್ತರ. ಪ್ರಶ್ನೆ 3, ನಿಮ್ನಲಿಖಿತ್ ಮೇಸೆ ಬಹುವಚನ ಶಬ್ದ ಹೇ ಅಂತ ಕೇಳಿದ್ರು. ರೂಪಿಯೆ is the right answer. ಪ್ರಶ್ನೆ 4, ಸುನನಾ ಶಬ್ದಕ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಅಂತ ಕೇಳಿದರು. ಸುನಾನಾ is the right answer. ಪ್ರಶ್ನೆ 5, ಸುವಿಧಾನುಸಾರ ಶಬ್ದ ಮೇ ಸಮಾಸೆ ಅಂತ ಕೇಳಿದರು. ತತ್ಪುರುಷ ಅನ್ನೋದು ಸರಿ ಇದೆ. ಆರರಲ್ಲಿ ಸ್ವಾಗತ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದ್ದಾರೆ. ಎನ್ ಸಂಧಿ. ಇನ್ನು ಘರ್ ಮೇ ಕೌನ್ ಹೇ ಇಸ್ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಅಂತ ಕೇಳಿದರು. ಅದು ಪ್ರಶ್ನವಾಚಕ ಅನ್ನೋದು ಬರ್ತದೆ. ಇನ್ನು ಮೈ ಅಭಿ ಬಾಜಾರ್ ಡ್ಯಾಶ್ ಬುನಾ ಲಾತಾ ಹೂँ ರಿಕ್ತ ಸ್ಥಾನ ಕೆ ಲಿಯೆ ಉಚಿತ್ ಕಾರಕ ಅಂತ ಕೇಳಿದರು. ಸೆ ಅನ್ನೋದು ಸರಿಯಾದ ಉತ್ತರ ಬರಬೇಕು. ಇನ್ನು ಅನುರೂಪತಕ್ಕೆ ಹೋಗೋಣ. ಸೊ ಇಲ್ಲಿನೂ ಕೂಡ ಪ್ರಿಯಲತಾ ಸೋನ್ಜುಹಿ ಆದರೆ ಪ್ರಿಯ ಖಾದ್ಯ ಕಾಜು, ಮಂದಿರ್ ಕೆ ಪೂಜಾರಿ ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ ಆದರೆ ಸ್ಥಾನೀಯ ಟೇಕೆದಾರ್ ಅಹಮದ್ ಜಲಾಲುದ್ದೀನ್, ಬೀಕು ಅಹಿರ ಆದರೆ ವರ್ಮಾ ಡಾಕ್ಟರ್, ಪಾನಿ ಕಿ ತುಲನಾ ಬುರಾಯಿ ಸೆ ಆದರೆ ದೂದ್ ಕಿ ತುಲನಾ ಅಚ್ಛಾಯಿ ಸೆ. ಇನ್ನು ಒಂದು ಅಂಕದ ಪ್ರಶ್ನೆಗಳಲ್ಲಿ ಸ್ವಾಗತ ಸಮಿತಿ ಕೆ ಮಂತ್ರಿ ಕಿಸ್ಕೋ ಡಾಂಟ್ನೆ ಲಗೆ ಅಂತ ಕೇಳಿದರು. ಕಾರ್ಯಕರ್ತಾಓಂ ಕೋ. 14, ನರ್ ಕಿನ ಕಿನಕೋ ಏಕ ಸಮಾನ್ ಲಾಂಗ್ ಸಕ್ತಾ ಹೇ ಅಂತ ಕೇಳಿದರೆ ಸರಿತಗಿರಿ ಸಿಂಧು ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಅಬ್ದುಲ್ ಕಲಾಂ ಜಿ ಕಾ ಪುಸ್ತೈನಿ ಘರ್ ಕೈಸಾ ಥಾ ಅಂತ ಕೇಳಿದರೆ ಚೂನೆ ಪತ್ತರ್ ಅವ್ರ ಈಟ್ ಸೆ ಬನಾ ಹುವಾ ಪಕ್ಕಾ ಅವ್ರ ಬಡಾ ಘರ್ ಅಂತ ಬರೆದ್ರೆ ಸಾಕು. ಇನ್ನು ಮಾತೃಭೂಮಿ ಕೋ ಅಮರೋं की ಜನನಿ ಕ್ಯೂ ಕಹಾ ಗಯಾ ಹೇ ಅಂತ ಕೇಳಿದರೆ ಕ್ಯೂಂಕಿ ಮಾತೃಭೂಮಿ ಕೆ ಹೃದಯ ಮೇ ಗಾಂಧಿ, ಬುದ್ಧ ಅವರ ರಾಮ ಶಾಹಿತ್ ಹುಯೆ ಹೇ ಅಂತ ಬರೆದ್ರೆ ಸಾಕು. ಇನ್ನು 2 ಮಾರ್ಕ್ಸ್ಗೆ ಬರ್ತೀನಿ. 17ನೇ ಪ್ರಶ್ನೆ, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ ಅಂತ ಕೇಳಿದರು. ಸೊ ಏನು ಹೇಳ್ತಾನಪ್ಪ ಅಂದರೆ, ಬಾಬೂಜಿ ಬಡೆ ಮಜೇದಾರ್ ಸೇಬ್ ಆಯೆ ಹೈ ಖಾಸ್ ಕಾಶ್ಮೀರ್ ಕೆ, ಆಪ್ ಲೇ ಜಾಯೆ, ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ. 18ನೇ ಪ್ರಶ್ನೆ, ಲೇಖಿಕಾ ನೆ ಗಿಲ್ಲು ಕೆ ಪ್ರಾಣ್ ಕೈಸೆ ಬಚಾಯೆ ಅಂತ ಕೇಳಿದರು. ಸೊ लेखिका ने घायल गिल्लू को हौले से उठाकर अपने कमरे में लाई, रुई से रक्त पोंछकर उसके घावों पर पेंसिलिन का मरहम लगाई, उसके मुंह में एक बूंद पानी भी टपकाई ಅಂತ ಬರೆದ್ರೆ ಸಾಕು. ಇನ್ನು 19ನೇ ಪ್ರಶ್ನೆ, ಬಸಂತ್ ರಾಜ್ ಕಿಶೋರ್ ಕೆ ಪಾಸ್ ಕ್ಯೂ ನಹಿ ಲೌಟಾ ಅಂತ ಕೇಳಿದರು. ಅಲ್ಲಿ ಬಸಂತ್ ನೋಟ್ ಭುನಾಕರ್ लौट आते समय मोटार दुर्घटना से ग्रस्त हो गया। उनके पैर कुचले जाते हैं, वह बेहोश हो जाता है, इसलिए वह राजकिशोर के पास नहीं लौटा ಅಂತ ಬರೆದ್ರೆ ಸಾಕು. ಇನ್ನು 20ರಲ್ಲಿ ಏನು ಕೇಳಿದ್ರಪ್ಪ ಅಂತಂದ್ರೆ ಇ ಗವರ್ನೆನ್ಸ್ ಕಾ ಪರಿಚಯ ಅಂತ ಕೇಳಿದ್ದಾರೆ. सरकार के सभी कामकाज का विवरण, अभिलेख, आदेश आदि को यथावत लोगों को सूचित करना ही ई गवर्नेंस कहलाता है। इससे प्रशासन पारदर्शी बनता है ಅಂತ ಬರೆದ್ರೆ ಸಾಕು. ಇನ್ನು ಕವಿ ಭಾರತ್ ಮಾತಾ ಸೆ ಕ್ಯಾ ನಿವೇದನ್ ಕರ್ತಾ ಹೇ ಅಂತ ಕೇಳಿದರು. ಉತ್ತರ, जग के रूप को बदलने के लिए कवि भारत माता से निवेदन करते हैं ಅಂತ ಉತ್ತರ. ಇನ್ನು ದಿನಕರ್ ಜಿ ಕೆ ಅನುಸಾರ ಮಾನವ ಕಾ ಸಹಿ ಪರಿಚಯ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ಉತ್ತರ ಏನಪ್ಪ ಅಂತಂದರೆ, इस दिनकर जी के अनुसार मानव का सही परिचय है कि मानव मानव के बीच स्नेह का भाव रखना चाहिए, आपस में प्रेम का रिश्ता स्थापित करना चाहिए, आपसी दूरी को मिटाना चाहिए ಅಂತ ಬರೆದ್ರೆ ಸಾಕು. ಇನ್ನು सौरमंडल में शनि ग्रह का स्थान क्या है ಅಂತ ಕೇಳಿದರೆ दूसरा बड़ा ग्रह. ಇನ್ನು शनि का वायुमंडल किन किन गैसों से बना हुआ है ಅಂತ ಕೇಳಿದರೆ ಸೊ ಹೈಡ್ರೋಜನ್, ಹೀಲಿಯಂ, ಮೀಥೇನ್ ಮತ್ತು ಎಮೋನಿಯಾ. ಇನ್ನು ಶಾಸ್ತ್ರ ಮೇ ಸತ್ಯ ಬೋಲ್ನೆ ಕಾ ತರೀಕಾ ಕೇಳಿದರು. ಸತ್ಯಂ ಬ್ರೂಯಾತ ಪ್ರಿಯಂ ಬ್ರೂಯಾತ ನ ಬ್ರೂಯಾತ ಸತ್ಯಂ ಪ್ರಿಯಂ, ಅರ್ಥಾತ್ ಸಚ್ ಬೋಲೋ ಜೋ ದೂಸರೋं को ಪ್ರಿಯ ಲಗೆ, ಅಪ್ರಿಯ ಸತ್ಯ ಮತ್ ಬೋಲೋ ಅಂತಕ್ಕಂಥದ್ದು ಉತ್ತರ. ಇನ್ನು ಪ್ರಕೃತಿ ಸಂರಕ್ಷಣೆ ಸಂಬಂಧ ಮೇ ಸಲ್ಮಾ ಕೆ ವಿಚಾರ ಅಂತ ಕೇಳಿದರು. ಪ್ರಕೃತಿ ಹಮಾರಿ ಮಾತಾ ಹೇ, ಪ್ರಾಕೃತಿಕ ಸಂಸಾಧನों का अपव्यय करना नहीं चाहिए, पर्यावरण को स्वच्छ रखना हमारा दायित्व है ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು 3 ಮಾರ್ಕ್ಸಿನ ಪ್ರಶ್ನೆಗೆ ಬರೋಣ. ಆಜ್ಕಲ್ ಶಿಕ್ಷಿತ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೇ ಅಂತ ಕೇಳಿತ್ತು. ಇಲ್ಲಿ ಏನು ಬರಿಬೇಕಾಗಿತ್ತಪ್ಪ ಅಂದ್ರೆ आजकल शिक्षित समाज में विटामिन और प्रोटीन के शब्दों में विचार किया जाता है ಅಂತ ಬರೆದ್ರೆ ಸಾಕು. ಇನ್ನು ಗಿಲ್ಲುವಿನ ಕಾರ್ಯಕಲಾಪಗಳನ್ನು ಕೇಳಿದರು. ಸೊ गिल्लू अपने घर में झूलता रहता था, लेखिका को आकर्षित करने के लिए तरह तरह के उपाय करता था, घंटों तक मेज़ पर रखी लिफाफे में दीवार के सहारे खड़ा रहता था, भूख लगने पर चिक चिक आवाज़ करता था, अन्य गिलहरियों के नेता बनकर उनके साथ खेलता था, लेखिका को चौंकाने के लिए कहीं छिप जाता था, लेखिका न दिखाई देने पर उदास रहता था ಅಂತ ಬರೆದ್ರೆ ಸಾಕು. ಇನ್ನು ಜೈನುಲಾಬ್ದಿನ ವ್ಯಕ್ತಿತ್ವವನ್ನು ಕೇಳಿದರು. ಇಲ್ಲಿನೂ ಕೂಡ ನ ಆಡಂಬರಹೀನ ವ್ಯಕ್ತಿ थे और औपचारिक शिक्षा नहीं हुई थी और वे सादगी के प्रतीक थे ಅನ್ನೋದನ್ನು ನೀವೇನು ಮಾಡಬೇಕಿತ್ತು, ಬರಿಬೇಕು. ಇನ್ನು ಪಂಡಿತ್ ರಾಜ್ಕಿಶೋರ್ ಕೆ ಮಾನವೀಯ ವ್ಯವಹಾರ ಅಂತಂದರೆ ವೇ ಮಜ್ದೂರೋं के नेता थे ಅಂತ ಬರಿಬೇಕಾಗಿತ್ತು. ಆಮೇಲೆ ಬಸಂತ್ ಕೆ ವಿನಂತಿ ಪರ್ ಉನ್ಹೋನೆ आवश्यकता न होने पर भी छलनी खरीद लेते हैं। ओके, ಆಮೇಲೆ प्रताप से उनकी दुर्घटना का खबर सुनकर उनके इलाज करवाते हैं, डॉक्टर को बुलवाते हैं ಅಂತ ಬರೆದ್ರೆ ಸಾಕು. ಇನ್ನು लेखक ने कमरा छोड़कर जाने का निर्णय क्यों लिया ಅಂತ ಕೇಳಿದರು. ಸೊ ಇದರಲ್ಲಿ ಏನು ಬರಿಬೇಕಪ್ಪ ಅಂತಂದ್ರೆ, लेखक के सभी सामाने ಚಪ್ಪಲ್, ಚಶ್ಮಾ, ಚಾದರ್, ಕಂಬಲ್, ತಾಲಾ ಸಭಿ ಚೋರಿ ಹೋ ಗಯಿ ಅಂತ ಬರೆದ್ರೆ ಸಾಕು. ಇನ್ನು ಕವಿತಾ ಕೆ ಆಧಾರ್ ಪರ್ इस ಮಾತೃಭೂಮಿ ಕಿ ವಿಶೇಷತಾ ಅಂತ ಕೇಳಿದ್ದಾರೆ. ಇಲ್ಲಿ ವಿಶೇಷತಾ ಅಂತಂದರೆ ಪ್ರಾಕೃತಿಕ ಸೌಂದರ್ಯ ಮತ್ತು ಸ್ವರೂಪ ಎರಡನ್ನೂ ಸೇರಿಸಿ ಬರಿಬೇಕು. ಅವಾಗ ನಿಮ್ಗೆ ಏನಾಗ್ತದೆ, ಈ ಉತ್ತರ ಸಿಗ್ತದೆ. ಇನ್ನು ಭೌತಿಕ ಸಾಧನಾ ಕಾ ಪರಿಚಯ ಕೇಳಿದ್ದಾರೆ. ಸೊ ಭೌತಿಕ ಸಾಧನದಲ್ಲಿ ನೀವೇನು ಬರಿಬೇಕಪ್ಪ ಅಂತಂದ್ರೆ, आज के मानव प्रकृति के हर तत्व पर विजय प्राप्त किया है, ओके, लेकिन वह स्वयं को नहीं पहचाना। ಭೌತಿಕ ಸಾಧನ ಅಂತ ಕೇಳಿದ್ದಾರೆ. ಸೊ ಭೌತಿಕ ಸಾಧನದಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದ್ರೆ, ಸರಿತಗಿರಿ ಸಿಂಧು ಕೋ ಏಕ ಸಮಾನ ಲಾಂಗ್ ಸಕ್ತಾ ಹೇ ಅಂತ ಬರಿಬೋದು. ಓಕೆ, ಆಮೇಲೆ ಉಸ್ಕೆ ಹಾತ್ ಕೆ ಹುಕುಮಿಗೆ ಅನುಸಾರ ಪವನ ಕಾ ತಾಪ್ ಚಡ್ತಾ ಉತ್ತರ್ತಾ ಹೇ ಅಂತ ಬರೆದ್ರು ಕೂಡ ಸಾಕು. ಇನ್ನು ದೋಹೆ ಭಾವಾರ್ಥಗಳನ್ನು ಕೇಳಿದ್ದಾರೆ. ಸೊ ಏನು ಬರಿಬೇಕಾಗಿತ್ತಂದ್ರೆ, ಪ್ರಸ್ತುತ दोहे में तुलसीदास जी कहते हैं कि जिस तरह मुंह अकेला खा पी कर सारे अंगों का पालन पोषण करता है, उसी तरह मुखिया भी अपनी तरह से काम कर कर उसका फल सभी को बांटे ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ ಏನು ಬರಿಬೇಕಪ್ಪ ಅಂತಂದ್ರೆ, ಎಸ್, ಅದರಲ್ಲಿ ಅನುವಾದ ಮಾಡಬೇಕಿತ್ತು. घर आकर लिफाफा ज्यों का त्यों रखा, रात को सेब या फल खाने का कोई कायदा नहीं है, फल खाने का समय तो प्रातःकाल है। ಮನೆಗೆ ಬಂದು ಲಕೋಟೆಯನ್ನು ಹೇಗಿದೆಯೋ ಹಾಗೆ ಇಟ್ಟೇನು. ರಾತ್ರಿ ಸೇಬು ಅಥವಾ ಹಣ್ಣುಗಳನ್ನು ತಿನ್ನುವ ನಿಯಮವಿಲ್ಲ, ಹಣ್ಣುಗಳ ತಿನ್ನುವ ಸಮಯ ಬೆಳಿಗ್ಗೆ ಇದೆ ಅಂತ ಬರೆದ್ರೆ ಸಾಕು. ಇನ್ನು 4 ಅಂಕದಲ್ಲಿ ನಿಮಗೆ ಇಂಟರ್ನೆಟ್ನ ಉಪಯೋಗಗಳನ್ನು, ಮಹತ್ವಗಳನ್ನು ಬರೀತಕ್ಕಂಥ ಪ್ರಶ್ನೆ ಇತ್ತು. ಅದನ್ನು ಕೂಡ ನೀವು ಈಸಿಯಾಗಿ ಬರಿಬೋದಿತ್ತು. ಇನ್ನು ಸೋಷಿಯಲ್ ನೆಟ್ವರ್ಕಿಂಗ್ಗೆ ಕ್ರಾಂತಿಕಾರಿ ಖೋಜೆ ಅಂತ ಕೇಳಿದರೆ, ಅಲ್ಲಿ ಸೋಷಿಯಲ್ ನೆಟ್ವರ್ಕಿಂಗ್ನ ಸೈಟ್ಸ್ಗಳಾಗಿರ್ಬೋದು, ಉಪಯೋಗಗಳಾಗಿರ್ಬೋದು, ಪ್ರಭಾವವನ್ನು ಬರಿಬೇಕಿತ್ತು. ಇನ್ನು ದೋಹಾಗಳನ್ನು ಕೇಳಿದರು. ದಯಾಧರ್ಮಕ ಮೂಲ ಹೇ ಪಾಪ ಮೂಲ ಅಭಿಮಾನ, ತುಳಸಿ ದಯಾನ ಚಾಡಿಯೇ ಜಬಲಗ ಘಟಮೆ ಪ್ರಾಣ ಅಂತಕ್ಕಂಥ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಪ್ಯಾಸೇಜ್ ಇತ್ತು. ಸೊ ಪ್ಯಾಸೇಜ್ ನೋಡಿ ಸರಿಯಾಗಿ ಉತ್ತರಗಳನ್ನು ಬರಿಬೇಕಿತ್ತು, ಇದನ್ನು ಕೂಡ ಕೊಟ್ಟಿದ್ದೀರಿ. ಇನ್ನು ಇಂಟರ್ನೆಟ್ ನಿಬಂಧ ಇದೆ. ಫಸ್ಟ್ ಪ್ರಸ್ತಾವನಾ, ಅರ್ಥ, ಇಂಟರ್ನೆಟ್ನ ಲಾಭಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ನೀಟಾಗಿ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಿರು. ಇನ್ನು ಲಾಸ್ಟ್ ಚುಟ್ಟಿ ಪತ್ರ ಇತ್ತು. ಅಲ್ಲಿ ಸ್ಥಾನ, ದಿನಾಂಕ, ಪ್ರೇಷಕ್, ಸೇವಾ ಮೇ, ಸಂಬೋಧನ್, ವಿಷಯ, ಪತ್ರದ ಕಲೆಯವರ ಸಮಾಪನ, ಇಷ್ಟು ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.